ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ನನ್ನ husband ಗೆ ಒಂದು ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದರೆ ಅವ್ರಿಗೆ H one N one positive ಬಂದಿತ್ತು. ಸುಮಾರು ದಿನದಿಂದ ಫೀವರ್ ಇತ್ತು, ಬಟ್ ಕ್ಲಿನಿಕಲ್ಲಿ ಹೋಗಿ ತೋರಿಸ್ಕೊತಾ ಇದ್ರು. ಬಟ್ ಅದು ಫೀವರ್ ತುಂಬ ಜಾಸ್ತಿ ಆಗೋಗಿತ್ತು. ಅದಾದಮೇಲೆ ಬ್ಲಡ್ ಟೆಸ್ಟ್ ಮಾಡಿಸಿದ್ದಕ್ಕೆ H one N one positive ಇದೆ ಅಂತ ಹೇಳಿ ಕನ್ಫರ್ಮ್ ಆಯಿತು. ಸರಿ ಅಂತೇಳಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದೆ. ಅವರಿಗೆ ಫುಡ್ ಏನೂ ಕೊಡಬಾರ್ದು, ಲೈಟಾಗಿ ಕೊಡಬೇಕು ಅಂತ ಹೇಳಿದರು. ಮಾರ್ನಿಂಗ್ ಅಷ್ಟೊತ್ತಿಗೆ ನಾನು ಒಂದು ಸಿಕ್ಸ್ ತರ್ಟಿ ಸೆವೆನ್ ಓ ಕ್ಲಾಕ್ಗೆ ಹೋಗಿ ಅವ್ರಿಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಮನೆಗೆ ಬರೋಣ ಅಂದ್ಕೊಂಡೆ. ಯಾಕೆಂದರೆ ಮಕ್ಳಿಗೂ ಅಷ್ಟೊತ್ತಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಫ್ಯಾಮಿಲೀಲಿ ಒಬ್ಬರಿಗೆ ಫೀವರ್ ಬಂದರೆ ತುಂಬ ಕಷ್ಟ, ಅದು ಇಬ್ಬರು ಮಕ್ಕಳಿದ್ರೆ. ಯಾಕೆಂದರೆ ಇವ್ರನ್ನೂ ನೋಡ್ಕೋಬೇಕು, ಮಕ್ಕಳು ನೋಡ್ಕೊಬೇಕು, ತುಂಬ ಹಿಂಸೆ ಆಗೋಗುತ್ತೆ ನಮಗೆ. ಆ ಥರ ಇರುತ್ತೆ ಸಿಚುಯೇಷನ್ಸು. ಸರಿ ಅಂಥೇಳಿ ಅವ್ರಿಗೆ ಒಂದು ಸ್ವಲ್ಪ ಫುಡ್ಡನ್ನು ತಿನ್ನಿಸಿ ಅದಾದಮೇಲೆ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡೆ. ಆಲ್ಮೋಸ್ಟ್ ಒಂದು ಫೋರ್ ಡೇಸ್ ಆಯಿತು ಹಾಸ್ಪಿಟ್ಲಲ್ಲಿ, ಇದು ಫಿಫ್ತ್ ಡೇ. ಸರಿ ಅಂಥೇಳಿ ಹಾಸ್ಪಿಟ್ಲಲ್ಲಿ ಆರಾಮಾಗಿ ಸ್ನಾನ ಎಲ್ಲ ಮಾಡಿಸಿ ವಾಕಿಂಗ್ ಮಾಡಿಸೋಣ ಅಂತ ಅಂದ್ಕೊಂಡೆ. ಬಟ್ ಅವ್ರಿಗೆ ತುಂಬ ತಲೆ ಸುತ್ತಿದೆ, ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಬಟ್ ಆದ್ರೂ ಇಲ್ಲ, ಅವ್ರಿಗೆ ವಾಕಿಂಗ್ ಮಾಡಿಸ್ಲೇಬೇಕಂತ ಹೇಳಿ ನಾನು ಅಷ್ಟೊತ್ತಿಗೆ ಬಂದಿದ್ದೆ. ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಡೇಸಿಂದ ಅಟೆಂಡರ್ಸ್ ಯಾರೂ ಅಲೋ ಮಾಡಿಲ್ಲ, ಇವತ್ತೇ ಅಟೆಂಡರ್ಸ್ನ ಅಲೋ ಮಾಡಿರೋದು. ಫುಡ್ ಆದಮೇಲೆ ಒಂದು ಹತ್ತು ಹದಿನೈದು ನಿಮಿಷ ರಿಲ್ಯಾಕ್ಸೇಷನ್ ಆದರು. ಅದಾದಮೇಲೆ ಅವ್ರಿಗೆ ಹಾಲು ಮತ್ತು ಬಿಸ್ಕೆಟು, ಅಂದರೆ ಹಾಸ್ಪಿಟ್ಲ್ ಕಡೆಯಿಂದನೇ ಕೊಡ್ತಾರೆ. ಹಾಲು ಬಿಸ್ಕೆಟು ಒಂದು ಸ್ವಲ್ಪ ಅವರಿಗೆ ಕುಡಿಸಿ ಅದಾದಮೇಲೆ ರೆಸ್ಟ್ ಮಾಡಿ ಅಂತ ಹೇಳಿದೆ. ಏಕೆಂದರೆ ಮತ್ತೆ ನಾನು ಮನೆಗೆ ಬ್ಯಾಕ್ ಆಗಬೇಕು. ಹಾಸ್ಪಿಟ್ಲಿಗೆ ಅಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗೆ ಹೋಗಿ ಅವ್ರಿಗೆ ಏನಿದೆಯೋ ಎಲ್ಲ ಕಂಪ್ಲೀಟಾಗಿ ಥಿಂಗ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ಮತ್ತೆ ಮನೆಗೆ ಹೊರ್ ಮತ್ತೆ ಬ್ಯಾಕ್ ಆಗಬೇಕು, ಮಕ್ಕಳು ವೇಟ್ ಮಾಡ್ತಿರ್ತಾರೆ ಅಂತ ಹೇಳಿ ಮನೆಗೆ ಬಂದೆ.
ಅಣ್ಣಕ್ಕೆ ಚಾಮಿ ಮಾಡು.
ಈ ಕಡೆ ಚಿನ್ನಿ ಅಷ್ಟೊತ್ತಿಗೆ ಎದ್ದುಬಿಡ್ತಾಳೆ. ನನ್ನ ಮಗನ ಎಬ್ಬಿಸಿ ರೆಡಿ ಮಾಡೋಷ್ಟರಲ್ಲಿ ಚಿನ್ನಿನೂ ಸಹ ಎದ್ದುಬಿಡ್ತಾಳೆ. ಚಿನ್ನಿನೂ ನೋಡಿಕೊಂಡು ಈ ಕಡೆ ನನ್ನ ಮಗನೂ ರೆಡಿ ಮಾಡೋದು ತುಂಬ ಕಷ್ಟ ಆಗೋಗುತ್ತೆ.
ಓ, ಹಂಗೇನ ಚಾಮಿ ಮಾಡೋದ?
ಸರಿ ಅಂತ ಹೇಳಿ ಮಾರ್ನಿಂಗು ನನ್ನ ಮಗನ ರೆಡಿ ಮಾಡಿ ಕಳಿಸ್ಬಿಟ್ಟೆ.
ಇದೇನಿದು?
ಅದಾದಮೇಲೆ ಚಿನ್ನಿ ಜೊತೆ ಆಟ ಆಡೋದಂತೂ ನನಗಂತೂ ತುಂಬ ಕಷ್ಟವಾದ ಕೆಲಸ.
ಪುಚ್ಚ.
ಏಕೆಂದರೆ ತುಂಬಾ ಕೆಲಸ ಕೊಡ್ತಾಳೆ ನನಗೆ. husband ಗೆ ಬಿಸಿಬೇಳೆ ಭಾತ್ ಮಾಡಿದ್ದೆ, ಮತ್ತು ಒಂದು ಆಫ್ಟರ್ನೂನ್ ಬಿಸಿಬೇಳೆ ಭಾತ್ ಮಾಡ್ಕೊಂಡು ಹೋಗೋಣ ಅಂಥೇಳಿ ಎಲ್ಲ ತರಕಾರಿಗಳಾಕಿ, ಮಗುಗೂ ಸಹ ಟಿ ವಿಯನ್ನು ಹಾಕಿ ತೋರಿಸ್ಕೊಂಡು, ಟಿ ವಿ ತೋರಿಸ್ಕೊಂಡೆ ನಾನು ಊಟನ ಮಾಡಿಸ್ತಾಯಿದ್ದೆ. ಏಕೆಂದರೆ ಒಂದು ಸ್ವಲ್ಪನಾದ್ರೂ ತಿಂತಾಳೆ ಅಂತ ಹೇಳಿ. ಆಚೆಗಡೆ ಎತ್ಕೊಂಡು ಓಡಾಡೋಷ್ಟು ಪೇಷನ್ಸು ಸಹ ನನಗಿಲ್ಲ. ನನಗೆ ಹಾಸ್ಪಿಟ್ಲ್ ಮನೆ ಹಾಸ್ಪಿಟ್ಲ್ ಮನೆ ಅಂತ ಓಡಾಡಿ ಓಡಾಡಿ ಓಡಾಡಿನೇ ತುಂಬಾ ಟಯರ್ಡ್ ಆಗೋಗಿತ್ತು ನನಗೆ. ಆದ್ದರಿಂದ ಟಿ ವಿ ಹಾಕ್ಕೊಂಡು ಕುತ್ಕೊಬಿಟ್ಟೆ. ಒಂದು ಯಾವ್ದಾದ್ರು ಒಂದು ಟಿಫನ್ ಬಾಕ್ಸು ಅಥವಾ ಏನಾದರೂ ಒಂದು ಸ್ವಲ್ಪ ಒಂದು ಇಂಚು ಬಾಕ್ಸ್ ಸಿಕ್ಕಿದ್ರೆ ಸಾಕು, ಆಲ್ ಆಲ್ಮೋಸ್ಟ್ ಕುತ್ಕೊಂಡು ಆಟ ಆಡ್ಕೊಂಡು ಇದ್ಬಿಡ್ತಾಳೆ.
ಇಷ್ಟ ಬಟ್ಟಿಗೆ ಹಾಕೋಣ. ಎತ್ಕೊ ಬಾ, ಎತ್ಕೊ ಬಾ, ಎತ್ಕೊ ಬಾ, ಎತ್ಕೊ ಬಾ, ಎತ್ಕೊ ಬಾ. ಟಿ ವಿ ಹಾಕ್ಬೇಕಾ? ಬಂದೆ ಬಂದೆ ಬಂದೆ.
ಯಾರಿದ್ದ? ರೆಡಿ? ಎಲ್ಲೈತೆ ಪಾಪ? ಹಾ, ಇಲ್ಲೈತೆ ಪಾಪು. ಎಲ್ಲಿದೆ ಪಾಪು? ಆಯ್, ಯಾರದು ಇಳಿತಾರದು? ಯಾರದು ಇಳಿತಾರದು? ಚಿನ್ನಿ, ಚಿನ್ನಿಮಾ, ಬಂಗಾರಿಮಾ, ಬಂಗಾರಿ ಬುಜ್ಜಿ, ಕಳ್ಳ ಬುಜ್ಜಿ. ಎಲ್ಲಮ್ಮ ಅಜ್ಜಿ? ಬಂಗಾರಿ ಅಜ್ಜಿ ಎಲ್ಲ? ಅಜ್ಜಿ ಎಲ್ಲೋಯ್ತು? ಚಾಮಿ ಅಜ್ಜಿ, ಅಮ್ಮ ಬಂಗಾರ ಎಲ್ಲೋಯ್ತು ಅಜ್ಜಿ? ಬಂಗಾರಿ ಹುಲು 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 ಹುಲು. ಏನು ಮಾಡ್ತೈತೆ ಪಾಪು? ಇಳಿಬಾರ್ದು, ಕುಚಿಬೇಕು ಅಮ್ಮ. ಏನು ಕಿಳಿತಾ ಇದೆಯಾ? ಏನು ಕಿಳಿತಾ ಇದೆಯಾ? ಹ್ಞೂ, ಸರಿ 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 ಸರಿ, ಅಳಬಾರ್ದು. ಇಲ್ಲೇ ಇಲ್ಲ ಅಮ್ಮ, ಆಯ್ತು. ಹ್ಞೂ, ಅಷ್ಟೆ ನೋಡ್ರಿ, ಹಿಂಗೆ ಇಳಿಯೋದು ಚಿನ್ನಿಮ್ಮ, ಹಿಂಗೆ ಮೇಲಿಂದ ಕೆಳಗಡೆ ಲ್ಯಾಂಡ್ ಆಗೋದು ತಾನೇಮ್ಮ? ಅಮ್ಮ ಬ್ಯಾಗಲ್ಲಿ ಏನು ಕೆಲಸ? ಅಮ್ಮ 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 ಬ್ಯಾಗಲ್ಲಿ ಏನು ಕೆಲಸ? ಬುಜ್ಜಿ, ಅಮ್ಮ ಬ್ಯಾಗಲ್ಲಿ ಏನು ಕೆಲಸ? ಅಮ್ಮ ಕ್ಯಾಮ್ರಾ ನೋಡ್ತೀನಿ ನೀನು? ಒದ್ದೆ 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 ನಿಂಕ ಹಂಗೆ ಒದ್ದೆ ಮಾಡ್ತೀಯ? ಅಮ್ಮ ಜೋರಾಗಿ ಹೊಡ್ದೆ ನಾನು, ಅಷ್ಟು ಜೋರಾಗಿ ಹೊಡೆದ ನಾನು ನಿನ್ಗ. ಹ್ಞೂ ಸರಿ ಸರಿ ಮಾಡ್ತೀಯಾ? ಓ ನಿಮ್ಮ ಅಯ್ಯಯ್ಯಯ್ಯಯ್ಯ. ಹಾಂ, ಚಾರಿ ಚಾರಿ ಬಿದ್ದೋದೆ, ಬಾ ಬಾ.
ಹೇಗೇನೆ ಈವ್ನಿಂಗ್ಗೆ ಚಿಂಟುಗೆ ಡ್ಯಾನ್ಸ್ ಕ್ಲಾಸ್ಗೆ ಕಳಿಸಿದೆ. ಡ್ಯಾನ್ಸ್ ಕ್ಲಾಸ್ ಬಂದು ವೀಕ್ಲಿ ತ್ರೀ ಡೇಸ್ ಇರೋದ್ರಿಂದ ಆ ಡ್ಯಾನ್ಸ್ ಕ್ಲಾಸ್ ಸಹ ಸ್ಕಿಪ್ ಮಾಡೋದಕ್ಕಾಗೋದಿಲ್ಲ. ಅವರ ಒಂದು ಸಾಂಗ್ಸ್ ಏನು ಕೊರಿಯೋಗ್ರಾಫರ್ ಮಾಡ್ತಿದ್ದಾರೆ ಅದು ಮಿಸ್ ಡಿಸ್ಕಂಟಿನ್ಯೂ ಆಗುತ್ತೆ ಅನ್ನೋ ಒಂದು ರೀಸನ್ನಿಂದ ಅವ್ರಿಗೆ ಜಾಯಿನ್ ಮಾಡಿಸ್ದೆ. ಮತ್ತು ಅವ್ರಿಗೆ ಹೇಳಿದೆ, ಫೀವರ್ ಇದೆ, ಈ ಥರ ಬರೋಕ್ಕಾಗೋದಿಲ್ಲ, ಹಸ್ಬೆಂಡು ಹುಷಾರಿಲ್ಲ, ಪಿಕಪ್ ಡ್ರಾಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂದಾಗ, ಇಲ್ಲ ನೀವು ಕಳಿಸ್ಲೇಬೇಕು ಅಂತಂದರು. ಸರಿ ಅಂಥೇಳಿ ಆಯಿತು ಅಂಥೇಳಿ ನಾನು ಸಹ ಕಂಟಿನ್ಯೂ ಆಗಿ ಕ್ಲಾಸ್ಗೆ ಕಳಿಸಿದೆ. ಮತ್ತು ಈವ್ನಿಂಗ್ ಟೈಮ್ ಆಗೋಗಿತ್ತು, ಒಂದು ಸಿಕ್ಸ್ ಓ ಕ್ಲಾಕ್ ಆಗೋಗಿತ್ತು. Dance class four forty five to six thirty seven o'clock ಇತ್ತು. ಸೊ ನಾನೇನು ಮಾಡಿದೆ, ಓಕೆ ಅಂತ ಹೇಳಿ ನನ್ನ husband ಗೆ ಮುದ್ದೆ ಮತ್ತು ಸಾರು ಮಾಡ್ಕೊಂಡು ಹೋಗೋಣ ಅಂಥೇಳಿ ಮುದ್ದೆಯನ್ನು ಬಿಸಿ ಬಿಸಿ ಮಾಡಿಕೊಂಡೆ. ಬಟ್ ಅಲ್ಲಿ ಹೋದ್ರೂ ಸಹ ಅಲ್ಲಿ ಊಟ ಮಾಡೋಷ್ಟರಲ್ಲಿ ಅವ್ರಿಗೆ ಟೈಮ್ ಆಗೋಗುತ್ತೆ. ಇಲ್ಲಿಂದ ನಾನಾ ಹೃದಯಾಲಯಕ್ಕೆ ಹೋಗಿ ಮತ್ತು ಅಲ್ಲಿಂದ ಅವ್ರಿಗೆ ಫುಡ್ಡೆಲ್ಲ ತಿನ್ನಿಸಿ ಮತ್ತು ಅಲ್ಲಿಂದ ಬರೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ ನಮಗೆ. ಮುದ್ದೆ ಬಿಸಿ ಬಿಸಿ ಇರುತ್ತೆ, ತಿಂತಾರೆ ಅಂತ ಅಂದ್ಕೊಂಡೆ. ಬಟ್ ಅವರು ಅಟೆಂಡರ್ಸ್ನ ಅಲೋ ಮಾಡೋದಿಲ್ಲ, ಫುಡ್ಡು ಸಹ ಅಲ್ಲಿಂದೇ ಕೊಡಬೇಕು ಅಂತ ಹೇಳ್ತಾರೆ. ನೋಡೋಣ ಅಂಥೇಳಿ ನಾನು ಸಹ ಊಟನ ಮಾಡಿಕೊಂಡೆ. ಈವ್ನಿಂಗ್ ಒಂದು seven o'clock seven thirty ಹಂಗೆ ಹಾಸ್ಪಿಟಲಿಗೆ ಹೋಗಿ ಡಾಕ್ಟರ್ ಹತ್ರ ಡಿಸ್ಚಾರ್ಜ್ ಕೇಳಿದ್ರೆ, ಏಕೆಂದರೆ ಮೇ ತುಂಬ ಕಷ್ಟ ಆಗ್ತಿತ್ತು ನನಗೆ ಮನೆಗೆ ಹಾಸ್ಪಿಟ್ಲಿಗೆ ಓಡಾಡೋದಕ್ಕೆ. ಫೀವರು ಸಹ ಅವ್ರಿಗೂ ಕಮ್ಮಿ ಆಗಿತ್ತು, ಮತ್ತು ಟೈರ್ಡ್ನೆಸ್ ಎಲ್ಲ ಅಷ್ಟೊಂದು ಇಲ್ಲ ಅಂತ ಹೇಳಿದ ಮೇಲೆ ಡಾಕ್ಟರ್ ಹತ್ರ ನಾವೇ ಡಿಸ್ಚಾರ್ಜ್ ಕೇಳಿದ್ರಿ.
ಇನ್ನೊಂದು ಫೋರ್ ಟು ಫೈವ್ ಡೇಸ್ ಬಿಟ್ಕೊಂಡು
ಸೊ ಫೈನಲಾಗಿ ಡಾಕ್ಟರ್ ಡಿಸ್ಚಾರ್ಜ್ ಅಡ್ವೈಸ್ ಮಾಡಿದರು.
ಅದು ರಿಮೂವ್ ಮಾಡು, ಸ್ವಲ್ಪ ರಿಲ್ಯಾಕ್ಸ್ ಮಾಡು.
ಡಿಸ್ಚಾರ್ಜ್ ಮೆಡಿಸನ್ಸ್ ಅಥವಾ ಏನೇನು ಬೇಕು ಮೆಡಿಸನ್ಸ್ ಎಲ್ಲ ಕೇಳಿ ನಾವು ಅವ್ರ ಹತ್ರ ಡಿಸ್ಚಾರ್ಜ್ ಕೇಳಿದ ಮೇಲೆ ಆ ಒಂದು ಪ್ರೊಸೀಜರ್ ಏನಿದೆ ಅದೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಬಂದರೆ.
ಹೋಗೋಣ. ಜಾಸ್ತಿ ನೋವಾಗ್ತಿದೆಯಾ?
ಏನೇ ಒಂದು ಫೀವರ್ ಇರಲಿ ಅಥವಾ ಏನೇ ಒಂದು ಹೆಲ್ತ್ ಇಶ್ಯೂಸ್ ಇದ್ದರೂ ದಯವಿಟ್ಟು ಫಸ್ಟು ಹಾಸ್ಪಿಟ್ಲಿಗೆ ತೋರಿಸಿ. ತೋರಿಸ್ತೀರ ಖಂಡಿತವಾಗ್ಲೂ ಕೇರ್ಲೆಸ್ ಮಾಡ್ಕೋಬೇಡಿ, ಅದು ತುಂಬ ಜಾಸ್ತಿ ಆದಮೇಲೆ ನಮಗೆ ತುಂಬ ಕಷ್ಟ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಬಾಯ್ ಬಾಯ್.